ಯಾರ್ಯಾರೆಲ್ಲ S S L C exam ಬರೆದಿದ್ರೆ ನಿಮ್ಮೆಲ್ಲರಿಗೂ ಕೂಡ ಗುಡ್ ನ್ಯೂಸ್. ನಾಳೆ ನಿಮಗೆ S S L C result ಬರ್ತಾ ಇದೆ. ಅಂದರೆ ಮೇ ಒಂಬತ್ತನೇ ತಾರೀಕು ಹತ್ತುವರೆಗೆ ನಿಮಗೆ ರಿಸಲ್ಟ್ ಓಪನ್ ಆಗುತ್ತೆ. ಸೊ ನೀವು ಆನ್ಲೈನಲ್ಲಿ ಸೊ ನಿಮ್ಮ ಒಂದು phone ಮುಖಾಂತರ ನೀವು check ಮಾಡ್ಕೋಬೋದು ವೆಬ್ಸೈಟ್ಗಳಲ್ಲಿ. ನಾನಿವಾಗ ನೀವು ರಿಸಲ್ಟ್ನ ಹೇಗೆ check ಮಾಡೋದು ಅನ್ನುವಂಥ ಒಂದು ಮೆಥಡ್ನ ಇವಾಗ ನಾನು ಈಸಿಯಾಗಿ ನಾನು ನಿಮಗೆ ತೋರಿಸ್ತೀನಿ. ನಾಳೆ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗ್ಬೋದು, ಅದಕ್ಕೋಸ್ಕರ ಇದನ್ನು ಮುಂಚಿತವಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ರಿಸಲ್ಟ್ ಹೇಗೆ check ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಟೆಂತ್ ರಿಸಲ್ಟು ನಿಮ್ಮ ಯಾರಾದರೂ ನಿಮಗೆ ಬೇಕಾಗಿರೋರು ಟೆಂತ್ ಎಕ್ಸಾಮ್ ಬರ್ದಿತ್ತು ಅಂತಂದರೆ ಅವ್ರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ಅವರ ಒಂದು ರಿಸಲ್ಟ್ನ ನೋಡ್ಕೊಳ್ಳೋದಕ್ಕೆ. ಓಕೆ, ಸೊ ಬನ್ನಿ ಇವಾಗಿನ ವಿಡಿಯೋನ ಶುರು ಮಾಡೋಣ ಹಂಗಾದ್ರೆ. ಗೈಸ್ ನೋಡಿ, ನಿಮ್ಮ ಒಂದು S S L C ರಿಸಲ್ಟ್ನ ನೀವು ನೋಡಬೇಕು ಅಂತಂದರೆ ನಿಮ್ಮ ಒಂದು ಫೋನಲ್ಲಿ ಗೂಗಲ್ ಇದ್ದೇ ಇರುತ್ತೆ. ಸೊ ಜಸ್ಟ್ ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಗೂಗಲ್ನ ನಾನು ಓಪನ್ ಮಾಡ್ಕೊಳ್ತೀನಿ. ಓಕೆ, ಸೊ ಗೂಗಲ್ನ ಓಪನ್ ಮಾಡ್ಕೊಂಡ ನಂತರ ಸೊ ನೀವು ರಿಸಲ್ಟ್ನ ನೀವು ನೋಡ್ಬೋದು. ಅದೇಗಪ್ಪ ಅಂತಂದರೆ ಸೊ ಇಲ್ಲಿ ಸರ್ಚ್ ಬಾಕ್ಸ್ ಇದೆ ನೋಡಿ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿಬಿಟ್ಟು ನಾನು ಹೇಳೋದನ್ನು ಟೈಪ್ ಮಾಡಿ, ಆಯಿತಾ? ಸೊ ಈಸಿಯಾಗಿ ನಿಮಗೆ ಇಲ್ಲಿ ಸಿಕ್ಬಿಡುತ್ತೆ ನಿಮ್ಮ ಒಂದು result. Okay, Lucky Likesh Yash ಅಂತ ಅಂದರೆ ನನ್ನ ಚಾನಲ್ ಹೆಸರು ಏನಿದೆ, ಯೂಟ್ಯೂಬ್ ಚಾನಲ್ ಹೆಸರು ಇವಾಗ ನೋಡ್ತಾ ಇದ್ದೀರಲ್ಲ, ಅದನ್ನೇ ಸರ್ಚ್ ಮಾಡಬೇಕಷ್ಟೇ. ಜಸ್ಟ್ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ತಕ್ಷಣ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಫಸ್ಟ್ ಒಂದು ವೆಬ್ಸೈಟ್ ಬರುತ್ತೆ ನೋಡಿ, Lucky Likesh Yash ಅಂತ. ಸೊ ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಇದರಲ್ಲಿ ನಿಮಗೆ S S L C result ನೋಡೋದು ಹೇಗೆ ಅಂತ ನಾನು ನಿಮಗೆ ಒಂದು ಲಿಂಕನ್ನ ಕೊಟ್ಟಿದ್ದೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಹಾಕ್ಬಿಟ್ಟು ನೀವು S S L C ರಿಸಲ್ಟ್ನ ನೋಡ್ಬೋದು. ಸೊ ನೀವು ಇಲ್ಲಿ ಏನು ಮಾಡಿ ಅಂತಂದರೆ ಇಲ್ಲಿ ಸೈಡಲ್ಲಿ ತ್ರೀ ಡಾಟೆಡ್ ಲೈನ್ ಇದೆ ನೋಡಿ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಎಜುಕೇಷನ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಜುಕೇಷನ್ ಆಪ್ಷನ್ ಸೆಲೆಕ್ಟ್ ಮಾಡಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಂಟು ಕೊಡಿ. ಅದಾದಮೇಲೆ ಇಲ್ಲಿ ಕೆಳಗಡೆಗೆ ಬನ್ನಿ, ಆಯಿತಾ? ಸೊ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ check S S L C result two thousand twenty four ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಇಲ್ಲಿ ಒಂದು ಡೌನ್ಲೋಡ್ ಆಪ್ಷನ್ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ನೀವು ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಹಾಕ್ಬಿಟ್ಟು ಮತ್ತು ಏನು ಡೀಟೇಲ್ಸ್ ಕೇಳ್ತಾರೆ ಅದನ್ನು ಕೊಟ್ಬಿಟ್ಟು ಎಂಟರ್ ಕೊಡ್ತು ಅಂತಂದರೆ ನಿಮ್ಮೊಂದು ರಿಸಲ್ಟ್ ಬರುತ್ತೆ. ಅಟ್ ಪ್ರೆಸೆಂಟ್ ಇವಾಗ ಸರ್ವರ್ ಎರರ್ ಬರ್ತಾ ಇದೆ. ಸೊ ಇಲ್ಲಿ ಹೋಗಿ check ಮಾಡ್ತಾರೆ ಆದಷ್ಟು ಬೇಗ, ಯಾಕೆಂತಂದರೆ ಇವಾಗ ರಿಸಲ್ಟ್ ಎಲ್ಲ check ಮಾಡ್ತಾರೆ ಅಂತ ಅಂದ್ಬಿಟ್ಟು ಇವಾಗ ತುಂಬ ಜನ ಇದನ್ನು ಸರ್ಚ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಎರರ್ ಬರ್ತಾ ಇದೆ. ಬಟ್ ನಾಳೆ ನಿಮ್ಗೆ ಇದು ಓಪನ್ ಆಗುತ್ತೆ ಖಂಡಿತವಾಗ್ಲೂ. ಸೊ ಚೆಕ್ಔಟ್ ಮಾಡಿ. ಸೊ ಈ ಥರ ನಿಮಗೆ ಫೋಟೋ ಇಲ್ಲಿ ನಾನು ನಿಮಗೆ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. ಈ ಥರ ರಿಜಿಸ್ಟರ್ ನಂಬರ್ ಕೇಳುತ್ತೆ, ಆಮೇಲೆ ಸಬ್ಜೆಕ್ಟ್ ಕೇಳುತ್ತೆ. ಸೊ ಸಬ್ಮಿಟ್ ಕೊಡ್ತು ಅಂತಂದರೆ ನಿಮ್ಮ ಒಂದು ರಿಸಲ್ಟ್ ಬಂದ್ಬಿಡುತ್ತೆ, ಆಯಿತಾ? ಸೊ ನಾಳೆ ಇದನ್ನು ನೀವು ಟ್ರೈ ಮಾಡಿ. ಸೊ ಬೇಗ ಬೇಗ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ check ಮಾಡ್ಕೊಳ್ಳೋಕೆ ಹೇಳಿ ಅಂತ ಹೇಳ್ತಾ, ಸೊ ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you so much guys ಈ ಒಂದು ವಿಡಿಯೋ ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.